ಬ್ಯಾಂಕಲ್ಲೇ ಇದ್ಬಿಟ್ಟಿದ್ದೀರಾ, ಇದಾಗ್ಬಿಡ್ರಿ. ಬುಟ್ಟಿ ಎಣಿಬೇಕಾಗಿತ್ತಲ್ಲ. ಪಂದ್ರಕ್ಕೆ 300.
300.
ದಿನಕ್ಕೆ ಎಷ್ಟು ಎಣಿದಿರಿ?
ದಿವಸಕ್ಕೆ.
ಎಷ್ಟು ವರ್ಷದಿಂದ ಎಳಿತೀರಿ ನೀವು ಇದು?
18 ವರ್ಷ.
18 ವರ್ಷ.
18 ವರ್ಷ ಕೆಲಸ.
ಹಾಂ, ಬಿದಿರು ನೀವೇ ಬೆಳೆದಿದ್ದೀರಾ, ತಂದು ಹಾಕೋದು?
ನಾವೇ ಕಟ್ಕೋತೀವಿ ಕಣ.
ಹಾಂ.
ಡಿಪೋಲ್ಲಿ ತಂದು ಹಾಕ್ತಿರೋ.
ಹಾಂ.
ಡಿಪೋ ತಗೋತಿದ, ಡಿಪೋದಲ್ಲಿ ಕೊಯ್ತೀವಿ ಈಗ.
ಈಗ ಬುಟ್ಟಿಗಳು ತಗೋತಾರ ಇವಾಗ?
ಹಾಗೆ ತಗೋತೀವಿ.
ತಗೋತಾರಾ?
ಕೋಳಿ ಪಂಜರ.
ಹಾಂ, ಎಷ್ಟಕ್ಕೆ ತಗೋತಾರ ಒಂದು ಪಂದ್ರಕ್ಕೆ?
300.
300. ದಿನಕ್ಕೆ ಎಷ್ಟು ಎಣಿದಿರಿ?
ದಿವಸಕ್ಕೆ 3 ಐದು.
3. ಬಿದಿರೆಲ್ಲ
ಬಿದಿರು ಖರ್ಚು 500, 400 ರೂಪಾಯಿ ತೆಗೆದ್ರೆ 400 ರೂಪಾಯಿ ಹೋಗುತ್ತದೆ.
400 ರೂಪಾಯಿ.
ಹಸಿರು ಗಡಿ ಹಸಿರು ತೆಗೆದ್ರೆ 400 ರೂಪಾಯಿ ಹೋಗುತ್ತದೆ.
400 ರೂಪಾಯಿ ಒಂದು ದಿನಕ್ಕೆ. ಅದೇ ದಿನದ ಕೂಲಿ ಉಳೀತದೆ.
ಅದೇ ರೀತಿ ಕೂಲಿ.
ಅಲ್ಲ, ಈಗೆಲ್ಲ ಒಂಟೆ ಹೋಗೋದಲ್ಲ ಇದು, ಯಾರು ಮಾಡೋರು ಇದ?
ಇಲ್ಲಿ ಮಾಡಿದಿರ್ತಾನೆ.
ಕಸಬು ಮಾಡೋರು ಯಾರಿದ್ದಾರೋ?
ಹಾಂ, ಒಬ್ಬನೇ ನಮ್ಮಗಳಿಗೆ.
ನಿಮ್ಮೂರು ಈ ಭಾಗದಲ್ಲಿ ನೀವು ಒಬ್ಬರೇ?
ಒಬ್ಬರೇ.
ಪುಟ್ಟಿಯಲ್ಲಿ ನಿನ್ನೇನು ಮಾಡಿರಿ?
ಇನ್ನೇನು ಮಾಡಿದ್ರಿ ಇದು ಇದಾದ್ಮೇಲೆ ಮರ ಕುಕ್ಕೆ.
ಮರ? ಹಾಂ, ಅವೇ ಜಾಸ್ತಿ ತಗೊಳ್ಳೋದು.
ಹಾಂ.
ನಿಮಗೆ ಇದು ಬಿಟ್ಟರೆ ಬೇರೆ ಏನೆಲ್ಲ ಎಳೆಯಕ್ಕೆ ಬರ್ತದ?
ಕುರ್ಚಿ ಮಾಡ್ಬೋದು, ಮಂಚ ಬೇಚಿ ಎಲ್ಲ ಮಾಡ್ತೀನಿ.
ಹಾಂ.
ಬಿದಿರಲ್ಲಿ.
ಹಾಂ.
ಅದು ಬೆತ್ತದಲ್ಲಿ.
ಹ್ಞೂ, ಬೆತ್ತದಲ್ಲಿ.
ಹಾಂ.
ಈಗ ಯಾರೂ ಹೆಲ್ಪ್ ಮಾಡಲ್ಲ ನಿಮಗೆ, ಒಬ್ಬರೇ ಮಾಡೋದು?
ಹಾಂ, ನನ್ನ ಹೆಂಗಸಿನ ಎಲ್ಲ ಮಾಡಿದ್ರೆ.
ನಾಗಮ್ಮವ್ರು ನೀವು ಸೇರ್ ಮಾಡೋದಾ?
ಹಾಂ.
ಅವರು ಏನಂದಾರಾ?
ಅವ್ರು ಹೆಂಗಸೆ ಹೊಡ್ಕೊಟ್ರಿ.
ಹಾಂ.
ಲೋನ್ ಪಾನ್ಗೆ ಹಾಕಿ.
ಹಾಂ.
ಲೋನ್ ಪಾನ್ಗೆ ಕೊಡ್ರಿ. ಬೀರ್ ಬೀರ್ ಕೈಗಾರಿಕೆ ಲೋನ್ ಚೆನ್ನಾಗಿ ಕೊಡ್ತಾರೆ.
ಹಾಂ, ಇದಕ್ಕೆಲ್ಲ ಲೋನ್ ಕೊಡ್ತಾರಾ?
ಹಾಂ.
ಹಾಂ.
ಸಾವಿರಾರು ರೂಪಾಯಿ ಕೊಡ್ತಾರೆ, ಲಕ್ಷ ರೂಪಾಯಿ ಲೋನ್.
ಹಾಂ, ಇದಕ್ಕೇನು ಕಾರ್ಡ್ ಗೀಡ್ ಮಾಡಿಸ್ಬೇಕಾ?
ಏನಿಲ್ಲ.
ಹಾಂ, ಲೋನ್ಗೆ ಆಯ್ತದೆ.
<laughs> ಏನು ತಿಂಗಳಿಗೆ ಒಂದು ಒಂದು ಹೊಸ ಕಟ್ಕೋಬೋದು.
ಹಾಂ. ಸ್ವಲ್ಪ ಸ್ವಲ್ಪ. ಹಾಂ, ಈಗ ಒಬ್ಬರೇ ಎಣಿತೀರಲ್ಲ, ಬೇಜಾರಾಗಲ್ವಾ?
ಏನು ಮಾಡ್ತೀವಿ?
ಹಾಂ.
ನೋಡ್ತೀವಿ ಎಲ್ಲ.
ಹ್ಞೂ, ಎಷ್ಟು ವರ್ಷದಿಂದ ಎಣಿದಿರಿ?
18 ವರ್ಷದಿಂದ ಇದೆ ಕೆಲಸ.
18 ವರ್ಷ.
18 ವರ್ಷ.
ಹಾಂ,
ಏನೋ ಪ್ಯೂನ್ ಆಗಿದ್ದೆ ನಾನು.
ಹಾಂ.
ಕೇವಲ ಬ್ಯಾಂಕ್ ಪ್ಯೂನ್ ಆಗಿ ಅವತ್ತೇ ಎಲ್ಲ ಕಳಿಸ್ತಾನು.
ಬ್ಯಾಂಕಲ್ಲಿ? ಬ್ಯಾಂಕಲ್ಲಿ ಆಗಿದ್ರಾ ಪಿವನು?
ಹಾಂ, ಕೇರಳ ಬ್ಯಾಂಕ್ ಪ್ಯೂನ್ ಆಗಿ.
ಕೆನರಾ ಬ್ಯಾಂಕಲ್ಲಿ?
ಹಾಂ.
ಪಿವನು?
ಹಾಂ, ಪ್ಯೂನ್ ಕೆಲಸ ಆಗಿ.
ಕೆಲಸ ಬಿಟ್ಬಿಟ್ರಾ?
ಈ ನಮ್ಮ ತಾಯಿಗೆ ನಮ್ಮ ಹೆಂಗಸರು ನಾದಿರೋ ತೂ ಕಸ ಗುಡ್ಸಕ್ಕೆ ಅಂದ್ಬಿಟ್ಟು ನಾದಿರಲ್ಲ.
ಕೆಲಸ
ಕಾಸು ಕೇಳ್ಬಿಟ್ರು.
ಕಸ ಗುಡ್ಸೋ ಕೆಲಸ ಅಂದ್ಬಿಟ್ಟು ಬಿಡಿಸ್ಬಿಟ್ರಾ?
ಅಯ್ಯೋ, ಎತ್ತು ಬ್ಯಾಂಕು.
ಹಾಂ.
ಹಳೆ ಬಸ್ ಸ್ಟ್ಯಾಂಡ್ ಇತ್ತು ಮೇಲೆ ಒಂದು RCC ಮೇಲೆ ಅಲ್ಲಿದ್ದು.
ಹಾಂ.
ಹುಬ್ಳಿ ಧಾರವಾಡದ ಮ್ಯಾನೇಜರು ಅವ್ರು ನನ್ನ ಕರ್ಕೊಂಡೋಗಿ ಭಾಳ ಊಟ ತಿಂಡಿ ಬಿಟ್ಟು ಪರ್ಮನೆಂಟ್ ಮಾಡ್ಬಿಡ್ತೀನಿ ಇರು ಅಂತ ಹೇಳಿ ನನಗೆ.
ಹಾಂ, ಇರ್ಲಿಲ್ಲ.
ಇವರು ಬಿಟ್ಕೊಡ್ತೀರ.
ನೀವು ಬುಟ್ಟಿ ಎಣಿಬೇಕಾಗಿತ್ತಲ್ಲ.
ಅಯ್ಯೋ ರಾಮ.
ನೀವು ಅಲ್ಲಿ ಕೆನರಾ ಬ್ಯಾಂಕಲ್ಲೇ ಇದ್ಬಿಟ್ಟಿದ್ದೀರಾ, ಇದಾಗ್ಬಿಡ್ರಿ. ಬುಟ್ಟಿ ಎಣಿಬೇಕಾಗಿತ್ತಲ್ಲ.
ಚೆನ್ನಾಗಿ ಏನು ಮಾಡ್ತಪ್ಪ, ನಾನು ನಾದ್ದಿರಲ್ಲ ತಂದು ಅದೇ ತಂಗಿಯರು.
ಹಾಂ.
ನಾನು ತಂಗಿ ನಮ್ಮ ಅವ್ವ.
ಹಾಂ, ಈಗ ನೀವು ಯಾರು ನೋಡಿ ಕಲ್ತಿದ್ದೀರಾ?
ನಾನು ಸ್ವಯ ಕಲ್ತಿದ್ದು.
ನಿಮ್ಮ ಮನೆಯವ್ರು?